Hello everyone, welcome our education channel We Learn Together. Karnataka T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೊನೆ ಕ್ಷಣದ ತಯಾರಿಯನ್ನು ನೋಡ್ತಾ ಹೋಗೋಣ. ಇದು ಐದನೇ ವರ್ಗದಿಂದ ಒಂಬತ್ತನೇ ವರ್ಗದವರೆಗೆ ಬರುವ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಒಳಗೊಂಡಿದೆ. ಇದು ಸರಣಿ ಹದಿನೈದು. ಈ ಪಾಯಿಂಟ್ಸನ್ನು ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಹೇಳ್ತಾ ಈ ದಿನ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಕಾಫಿ ತೋಟಗಳಿಗೆ ಉಪಯೋಗಿಸುವ ನೀರಾವರಿ ವಿಧಾನ ನೋಡೋದಾದರೆ ಅದು ತುಂತುರು ನೀರಾವರಿ ವಿಧಾನ ಆಗಿದೆ. ನೆಕ್ಸ್ಟು, ಹಣ್ಣಿನ ಗಿಡಗಳಿಗೆ ಉಪಯೋಗಿಸುವ ನೀರಾವರಿ ವಿಧಾನವೇ ಹನಿ ನೀರಾವರಿ ವಿಧಾನ. ಟೂ ಫೋರ್ ಡಿ ಇದನ್ನು ಯಾವುದಕ್ಕೆ ಬಳಸ್ತಾರೆ? ಇದನ್ನು ಕಳೆ ನಾಶ ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ನೆಕ್ಸ್ಟ್, ಕಂಬೈನ್ ಅಂದ್ರೇನು? ಕಂಬೈನ್ ಅಂದರೆ ಹಾರ್ವೆಸ್ಟರ್ ಮತ್ತು ಒಕ್ಕುವ ಯಂತ್ರಗಳ ಜೋಡಣೆ ಆಗಿರುತ್ತೆ. ಕೊಯ್ಲಿನ ಅವಧಿಯೊಂದಿಗೆ ಸಂಬಂಧಿಸಿದ ಹಬ್ಬಗಳು ನೋಡೋದಾದರೆ ಸಂಕ್ರಾಂತಿ, ಬೈಸಾಖಿ, ಹೋಳಿ, ದೀಪಾವಳಿ, ನಬನ್ಯ ಮತ್ತು ಬಿಹು ಹಬ್ಬಗಳು. ಕಾಡ್ ಲಿವರ್ ಎಣ್ಣೆಯಲ್ಲಿರುವ ಜೀವಸತ್ವ ನೋಡೋದಾದರೆ ವಿಟಮಿನ್ ಡಿ ಆಗಿರುತ್ತೆ. ಸೂಕ್ಷ್ಮಾಣುಜೀವಿಗಳನ್ನು ನಾಲ್ಕು ಗುಂಪುಗಳಾಗಿ ಮಾಡಿದ್ದಾರೆ. ಅವು ಯಾವ್ಯಾವುದಂದರೆ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಸೋವಾ ಮತ್ತು ಶೈವಲಗಳು. ಇದರಲ್ಲಿ ವೈರಸ್ಗಳನ್ನು ಈ ಸೂಕ್ಷ್ಮಾಣುಜೀವಿಗಳ ಗುಂಪಿನಲ್ಲಿ ಸೇರಿಸಲ್ಲ, ಯಾಕಂದರೆ ಅದು ಅತಿಥೇಯ ಜೀವಿ ಕೋಶದಲ್ಲಿ ಇದ್ದಾವಾಗ ಮಾತ್ರ ತನ್ನ ಜೈವಿಕ ಚಟುವಟಿಕೆಯನ್ನು ತೋರಿಸುತ್ತೆ. ಸಂತಾನೋತ್ಪತ್ತಿ ಆಗುವವರೆಗೂ ಕೂಡ, ಸಂತಾನೋತ್ಪತ್ತಿ ನಡೆಸುವವರೆಗೂ ಕೂಡ ಅದು ಯಾವುದೇ ರೀತಿ ಚಟುವಟಿಕೆಯನ್ನು ಅದು ನಡೆಸುವುದಿಲ್ಲ. ಜೀವಿಯ ಹೊರಗೆ ಅದು ಒಂದು ನಿರ್ಜೀವ ವಸ್ತು ಅಂತ ಪರಿಗಣಿಸ್ತಾರೆ. ಹಾಗಾಗಿ ಅದನ್ನು ಸೂಕ್ಷ್ಮಾಣುಜೀವಿಗಳ ಗುಂಪಿನಲ್ಲಿ ಅದನ್ನು ಸೇರಿಸ ಸೇರಿಸಿಲ್ಲ. ನೆಕ್ಸ್ಟ್, ವೈರಸ್ನಿಂದ ಹರಡುವ ರೋಗಗಳು ನೋಡೋದಾದರೆ ಶೀತ, ಇನ್ಫ್ಲೂಯೆಂಜಾ, ಪೋಲಿಯೋ ಮತ್ತು ಸೀತಾಳೆ ಸಿಡುಬು. ಪ್ರೋಟೋಸೋವಾಗಳಿಂದ ಉಂಟಾಗುವ ರೋಗ ಭೇದಿ ಮತ್ತು ಮಲೇರಿಯಾ. ಬ್ಯಾಕ್ಟೀರಿಯಾದಿಂದ ಹರಡುವ ರೋಗ ನೋಡೋದಾದರೆ ಕ್ಷಯ, ಟೈಫಾಯ್ಡ್, ಟಿ ಬಿ ಮತ್ತು ಕುಷ್ಠ ಆಗಿದೆ. ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಉಪಯೋಗವಾಗುವ ಸೂಕ್ಷ್ಮಾಣುಜೀವಿ ಯಾವುದು ನೋಡೋದಾದರೆ ಬ್ಯಾಕ್ಟೀರಿಯಾ. ಮೊಸರಿನಲ್ಲಿರುವ ಬ್ಯಾಕ್ಟೀರಿಯಾ ಹೆಸರು ಲ್ಯಾಕ್ಟೋಬೆಸಿಲಸ್. ಹುದುಗುವಿಕೆಗೆ ಕಾರಣವಾಗುವ ಸೂಕ್ಷ್ಮಾಣು ಜೀವಿ ಯಾವುದಂದರೆ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್, ಇವೆರಡೂ ಕೂಡ ಹುದುಗುವಿಕೆಯನ್ನು ಉಂಟು ಮಾಡುತ್ತೆ. ಬೇಕಿಂಗ್ ಉದ್ಯಮದಲ್ಲಿ ಉಪಯೋಗವಾಗುವ ಸೂಕ್ಷ್ಮಾಣುಜೀವಿ ನೋಡೋದಾದರೆ ಅದು ಈಸ್ಟ್ ಆಗಿದೆ. ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆಯಾಗುವ ಪ್ರಕ್ರಿಯೆಯನ್ನು ಹುದುಗುವಿಕೆ ಅಂತ ಗುರುತಿಸ್ತಾರೆ. ಪ್ರತಿಜೈವಿಕಗಳ ತಯಾರಿಕೆಯಲ್ಲಿ ಬಳಕೆಯಾಗುವ ಸೂಕ್ಷ್ಮಾಣುಜೀವಿಗಳು ನೋಡೋದಾದರೆ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು. ಪ್ರತಿಜೈವಿಕಗಳಿಗೆ ಉದಾಹರಣೆ ನೋಡೋದಾದರೆ ಸ್ಟ್ರೆಪ್ಟೊಮೈಸಿನ್, ಟೆಟ್ರಾಸೈಕ್ಲಿನ್ ಮತ್ತು ಎರಿಥ್ರೋಮೈಸಿನ್. ಪೆನ್ಸಿಲಿನನ್ನು ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್ ರವರು. ಯಾವ ಜೀವಿಗಳ ವಿರುದ್ಧ ಪ್ರತಿಜೈವಿಕಗಳು ಪರಿಣಾಮವನ್ನು ಉಂಟು ಮಾಡೋದಿಲ್ಲ ಅಂತ ಹೇಳಿದ್ರೆ ವೈರಸ್ಗಳ ವಿರುದ್ಧ.
ಇದು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ವಿರುದ್ಧ ಪ್ರತಿಜೈವಿಕಗಳು ಪರಿಣಾಮವನ್ನು ಉಂಟು ಮಾಡುತ್ತದೆ. ಈ ವೈರಸ್ಗಳು ಯಾವುದೇ ರೀತಿ ಕೋಶಭಿತ್ತಿಯನ್ನು ಹೊಂದಿರೋದಿಲ್ಲ. ಕೋಶಭಿತ್ತಿ ಹೊಂದಿಲ್ಲ ಕಾರಣ ಇದನ್ನು ಇದರ ಮೇಲೆ ಯಾವುದೇ ರೀತಿ ಪ್ರತಿಜೈವಿಕಗಳು ಪರಿಣಾಮವನ್ನು ಉಂಟು ಮಾಡೋದಿಲ್ಲ. ಜೀವಿಗಳಿಗೆ ರೋಗವನ್ನು ಉಂಟು ಮಾಡೋ ಸೂಕ್ಷ್ಮಾಣುಜೀವಿಗಳು ನೋಡೋದಾದರೆ ಅದನ್ನು ಪ್ಯಾಥೋಜನ್ ಅಂತ ಕರೀತಾರೆ. ಅದನ್ನು ಇನ್ನೊಂದು ಹೆಸರು ರೋಗಕಾರಕ ಜೀವಿಗಳು. ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಎಡ್ವರ್ಡ್ ಜೆನ್ನರ್ ಅವರು. ಮಲೇರಿಯಾ ಮಲೇರಿಯಾ ರೋಗವನ್ನು ಉಂಟು ಮಾಡುವ ವಾಹಕ ನೋಡೋದಾದರೆ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಆಗಿದೆ. ಹೆಣ್ಣು ಇಡೀ ಸೊಳ್ಳೆಯಿಂದ ಹರಡುವ ವೈರಸ್ ಕಾಯಿಲೆ ಡೆಂಗ್ಯೂ. ಅಂತ್ರಾಕ್ಸ್ ರೋಗವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ ಬೆಸಿಲಸ್ ಅಂಥ್ರಾಸಿಸ್. ಬೆಂಡೆಯ ಮೊಸೈಕ್ ರೋಗ, ಸಿಟ್ರಸ್ ಕ್ಯಾಂಕರ್, ಗೋಧಿಯ ತುಕ್ಕು ರೋಗಕ್ಕೆ ಕಾರಣವಾದ ಸೂಕ್ಷ್ಮಾಣುಜೀವಿ ನೋಡೋದಾದರೆ ಬೆಂಡೆಯ ಮೊಸೈಕ್ ರೋಗಕ್ಕೆ ವೈರಸ್ ಕಾರಣ ಆಗತ್ತೆ, ಸಿಟ್ರಸ್ ಕ್ಯಾಂಕರ್ಗೆ ಬ್ಯಾಕ್ಟೀರಿಯಾ ಕಾರಣ ಆಗತ್ತೆ, ಗೋಧಿಯ ತುಕ್ಕು ರೋಗಕ್ಕೆ ಶಿಲೀಂಧ್ರ ಕಾರಣ ಆಗತ್ತೆ. ನೆಕ್ಸ್ಟ್ ಕ್ವಶನ್, ಸಂರಕ್ಷಕಗಳನ್ನು ಆಹಾರ ಪದಾರ್ಥಗಳ ಸಂರಕ್ಷಣೆಯಲ್ಲಿ ಬಳಸಲು ಕಾರಣ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ತಡೆ ಹಿಡಿಯುತ್ತೆ. ಹಾಲನ್ನು ಸುಮಾರು ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ ತಾಪದಲ್ಲಿ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಯಿಸಿ ಮತ್ತು ತಕ್ಷಣ ತಂಪುಗೊಳಿಸುವ ತಂಪುಗೊಳಿಸಿ ಶೇಖರಿಸುವ ವಿಧಾನವನ್ನು ಪಾಶ್ಚರೀಕರಣ ಅಂತ ಕರೀತಾರೆ. ನೆಕ್ಸ್ಟು, ಆಹಾರ ಸಂರಕ್ಷಣೆಯಲ್ಲಿ ಬಳಸುವ ರಾಸಾಯನಿಕ ನೋಡೋದಾದರೆ ಸೋಡಿಯಂ ಬೆಂಜೋಯಿಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ಗಳು. ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬಲು ಕಾರಣ ಯಾಕಂತ ಹೇಳಿದ್ರೆ, ಉಸಿರಾಟದ ಸಮಯದಲ್ಲಿ ಯಾವ್ದ್ರ ಉಸಿರಾಟ, ಬ್ರೆಡ್ ಮತ್ತು ಇಡ್ಲಿ ಹಿಟ್ಟನ್ನು ಬೇಯಿಸಿಟ್ಟಾಗ ಅದರಲ್ಲಿ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆ ಉಂಟಾಗುತ್ತದೆ. ಆ ಸೂಕ್ಷ್ಮಾಣುಜೀವಿಗಳು ಉಸಿರಾಟ ಸಮಯದಲ್ಲಿ ಏನು ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತೆ. ಈ ಕಾರ್ಬನ್ ಡೈಆಕ್ಸೈಡು ಹಿಟ್ಟಿನಲ್ಲಿರುವ ಗಾತ್ರವನ್ನು ಹೆಚ್ಚಿಸಲು ಸಹಾಯಕ ಆಗುತ್ತೆ. ನೆಕ್ಸ್ಟ್, ಒಂದು ಚಲಿಸುತ್ತಿರುವ ವಸ್ತುವನ್ನು ನಿಶ್ಚಲ ರೂಪಕ್ಕೆ ತರುವ ಅಥವಾ ವಸ್ತುವನ್ನು ಚಲಿಸುವಂತೆ ಮಾಡುವ ಅಥವಾ ಚಲಿಸುವ ವಸ್ತುವಿನ ದಿಕ್ಕನ್ನು ಬದಲಾಯಿಸುವ ಅಥವಾ ಆಕಾರವನ್ನು ಬದಲಾಯಿಸುವ ಪರಿಣಾಮವನ್ನು ಬಲ ಅಂತ ಕರೀತಾರೆ. ಇದಿಷ್ಟು ಕೂಡ ಬಲವೇ ಆಗಿರುತ್ತೆ, ಪ್ರಕ್ರಿಯೆಯೇ ಬಲವೇ ಆಗಿರುತ್ತೆ. ನೆಕ್ಸ್ಟ್, ಒಂದು ವಸ್ತುವಿನ ಮೇಲೆ ವಿರುದ್ಧ ದಿಕ್ಕಿನಲ್ಲಿ ಸಮನಾದ ಬಲಗಳು ಪ್ರಯೋಗವಾದರೆ, ಉದಾಹರಣೆಗೆ ಈ ದಿಕ್ಕಿನಲ್ಲೂ ಬಲ ಪ್ರಯೋಗ ಆಗಿದೆ, ಈ ದಿಕ್ಕಿನಲ್ಲೂ ಬಲ ಪ್ರಯೋಗ ಇದೆ, ಅಂದರೆ ಫೈವ್ ಎನ್ನಷ್ಟು ಬಲ ಪ್ರಯೋಗ ಆಗಿದೆ, ಇಲ್ಲಿಯೂ ಕೂಡ ಫೈವ್ ಎನ್ನಷ್ಟು ಬಲ ಪ್ರಯೋಗ ಆಗಿದೆ, ವಿರುದ್ಧ ದಿಕ್ಕಿನಲ್ಲಿ ಬಲ ಪ್ರಯೋಗ ಇದೆ. ಆಗ ಉಂಟಾಗುವ ಫಲಿತ ಬಲ ಎಷ್ಟಾಗಿರುತ್ತೆ? ಸೊನ್ನೆ ಆಗಿರುತ್ತೆ. ಚಲನೆ ಎರಡು ಸ್ಥಿತಿಗಳು ನೋಡೋದಾದರೆ ನಿಶ್ಚಲ ಸ್ಥಿತಿ ಮತ್ತು ಚಲಿಸುವ ಸ್ಥಿತಿ ಆಗಿರುತ್ತೆ. ಸಂಪರ್ಕರಹಿತ ಬಲಗಳು ನೋಡೋದಾದರೆ ಗುರುತ್ವಾಕರ್ಷಣ ಬಲ, ಸ್ಥಾಯಿ ವಿದ್ಯುತ್ ಬಲ ಮತ್ತು ಅಯಸ್ಕಾಂತೀಯ ಬಲ ಆಗಿದೆ.
ವಸ್ತುವಿನ ಸ್ಥಿತಿಯನ್ನು ಬದಲಾಯಿಸಲು ಕಾರಣವಾಗುವ ಬಲವನ್ನು ಘರ್ಷಣಾ ಬಲ ಅಂತ ಕರೀತಾರೆ. ಉಸಿರಾಟ ಯಾವ ರೀತಿಯ ಬಲಕ್ಕೆ ಉದಾಹರಣೆ ಹೇಳೋದಾದರೆ ಇದು ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವ ಬಲಕ್ಕೆ ಉದಾಹರಣೆ ಆಗಿರುತ್ತೆ. ಸಂಪರ್ಕ ಸಹಿತ ಬಲ ಯಾವುದು ನೋಡೋದಾದರೆ ಸ್ನಾಯು ಬಲ ಮತ್ತು ಘರ್ಷಣಾ ಬಲ, ಇದು ಸಂಪರ್ಕ ಸಹಿತ ಬಲ ಆಗಿರುತ್ತೆ. ಸತ ಸ್ವತಂತ್ರವಾಗಿ ಕೆಳಗೆ ಅಂದರೆ ಭೂಮಿಯ ಕಡೆಗೆ ಬೀಳುತ್ತಿರುವ ವಸ್ತುವಿನ ಮೇಲೆ ಭೂಮಿಯ ಬೀರೋ ಬಲವೇ ಭೂಮಿಯ ಗುರುತ್ವಾಕರ್ಷಣ ಬಲ. ಇಲ್ಲಿ ಭೂಮಿಯ ಗುರುತ್ವಾಕರ್ಷಣ ಬಲ ಎಂದ್ರೇನು ಅಂತ ಕೇಳ್ತಾರೆ. ನೆಕ್ಸ್ಟು, ವಿಶ್ವದಲ್ಲಿರುವ ಪ್ರತಿಯೊಂದು ವಸ್ತುವು ತನ್ನ ಸುತ್ತ ಕಂಡುಬರುವ ಪ್ರತಿಯೊಂದು ವಸ್ತುವಿನ ಮೇಲೆ ಬೀರುವ ಬಲವನ್ನು ಗುರುತ್ವ ಬಲ ಅಂತ ಕರೀತಾರೆ. ಆವೇಶಭರಿತ ವಸ್ತುವು ಆವೇಶಭರಿತ ಅಥವಾ ಆವೇಶರಹಿತ ವಸ್ತುವಿನ ಮೇಲೆ ಪ್ರಯೋಗಿಸುವ ಬಲವನ್ನು ಸ್ಥಾಯಿ ವಿದ್ಯುತ್ ಬಲ ಅಂತ ಕರೀತಾರೆ. ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಲಂಬವಾಗಿ ಪ್ರಯೋಗವಾಗುವ ಬಲ ಅಂದರೆ ಏಕಮಾನ ವಿಸ್ತೀರ್ಣ ಇರುತ್ತೆ, ಇದರ ಮೇಲೆ ಲಂಬವಾಗಿ ಯಾವುದಾದ್ರೂ ಒಂದು ಪ್ರಯೋಗವಾಗಿರೋ ಬಲವನ್ನು ಒತ್ತಡ ಅಂತ ಕರೀತಾರೆ. ಒತ್ತಡವನ್ನು ಕಂಡುಹಿಡಿಯುವ ಸೂತ್ರ ನೋಡೋದಾದರೆ ಒತ್ತಡ ಈಕ್ವಲ್ ಟು ಬಲ ಮತ್ತು ಡಿವೈಡೆಡ್ ಬೈ ವಿಸ್ತೀರ್ಣ ಆಗಿರುತ್ತೆ. ಬಲ ಜಾಸ್ತಿ ಹಾಕಿದಂಗೂ ಒತ್ತಡ ಜಾಸ್ತಿ ಆಗುತ್ತೆ, ವಿಸ್ತೀರ್ಣ ಜಾಸ್ತಿ ಆದಂಗೆ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಸುತ್ತಲೂ ಗಾಳಿಯು ಬೀರುವ ಒತ್ತಡವನ್ನು ವಾತಾವರಣದ ಒತ್ತಡ ಅಂತ ಕರೀತಾರೆ. ಇನ್ನು ಗಾಳಿಯನ್ನು ಹೊರತೆಗೆಯುವ ಪಂಪನ್ನು ಕಂಡುಹಿಡಿದವರು ಯಾರು ನೋಡೋದಾದರೆ ಒಟ್ಟು ವಾನ್ ಗ್ಯೂರಿಕ್ ರವರು. ಬಲವನ್ನು ಕಂಡುಹಿಡಿಯುವ ಸೂತ್ರ F is equal to M into A. A ಅಂದರೆ ವೇಗೋತ್ಕರ್ಷ, ಎಮ್ ಅಂದರೆ ಮಾಸ್, ಎಫ್ ಅಂದರೆ ಬಲ ಆಗಿದೆ. ಶೂನ್ಯ ಜವಸ್ಥಿತಿ ಇದು ಕೂಡ ವಸ್ತುವಿನ ನಿಶ್ಚಲ ಸ್ಥಿತಿ ಆಗಿರುತ್ತೆ. ವಸ್ತು ನಿಶ್ಚಲ ಇದೆ ಅಂದರೆ ಅದು ಶೂನ್ಯ ಜವಸ್ಥಿತಿ ಅಂತ ಗುರುತಿಸ್ತಾರೆ. ಅಂದರೆ ನಿಶ್ಚಲ ಸ್ಥಿತಿಯೂ ಕೂಡ ಒಂದು ಚಲನೆಯ ಸ್ಥಿತಿಯೇ ಆಗಿದೆ. ಮೊಳೆ ತುದಿ ಮೊನಚಾಗಿರುವಂತೆ ರಚಿಸಲು ಕಾರಣವೇನು? ಮೊಳೆ ತುದಿ, ಒಂದು ಮೊಳೆ ಇದೆ ಅಂದರೆ ಆ ತುದಿ ಯಾಕೆ ಮೊನಚಾಗಿರತ್ತೆ ಹೇಳಿ. ಮೊಳೆ ತುದಿಯ ವಿಸ್ತೀರ್ಣವು ಅಂದರೆ ಮೊಳೆ ತುದಿಯ ಈ ವಿಸ್ತೀರ್ಣವು ಈ ವಿಸ್ತೀರ್ಣವು ಶಿರೋಭಾಗದ ವಿಸ್ತೀರ್ಣಕ್ಕಿಂತ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಇರುತ್ತೆ. ಹಲಗೆಯ ಮೇಲೆ ಅಥವಾ ಗೋಡೆಯ ಮೇಲೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒತ್ತಡವನ್ನು ಉಂಟು ಮಾಡುತ್ತೆ. ಈಗಾಗಲೇ ಹೇಳಿದ್ದೀನಿ, ಒತ್ತಡ ಈಕ್ವಲ್ ಟು ಸಾರಿ ಬಲ ಈಕ್ವಲ್ ಟು ಒತ್ತಡ ಅಪಾನ್ ವಿಸ್ತೀರ್ಣ ಅಂತ ಹೇಳಿದ್ದಾರೆ. ಅಂದರೆ ಒತ್ತಡ ಈಕ್ವಲ್ ಟು ಬಲ ಅಪಾನ್ ವಿಸ್ತೀರ್ಣ. ಬಲ ಹೆಚ್ಚಾದಂತೆ ಒತ್ತಡ ಹೆಚ್ಚು ಬಲ ಹೆಚ್ಚಾದಂತೆ ಒತ್ತಡ ಹೆಚ್ಚಾಗತ್ತೆ, ವಿಸ್ತೀರ್ಣ ಹೆಚ್ಚಾದಂತೆ ಒತ್ತಡ ಕಡಿಮೆ ಆಗತ್ತೆ. ಹಾಗಾಗಿ ಇಲ್ಲಿ ಗೋಡೆ ಈ ತುದಿಯ ವಿಸ್ತೀರ್ಣವು ಕಡಿಮೆ ಆಗತ್ತೆ, ಹಾಗಾಗಿ ಒತ್ತಡ ಹೆಚ್ಚಿಗೆ ಉಂಟಾಗುತ್ತದೆ. ಆ ಕಾರಣದಿಂದ ಮೊಳೆ ತುದಿ ಮೊನಚಾಗಿರುವಂತೆ ಮಾಡಿರ್ತಾರೆ. ನೆಕ್ಸ್ಟು, ನೈಸರ್ಗಿಕ ಸಂಪನ್ಮೂಲಗಳನ್ನು ಲಭ್ಯತೆ ಆಧಾರದ ಮೇಲೆ ವಿಂಗಡಣೆ ಮಾಡೋದಾದರೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಹೇಳಿ ಕರೀತಾರೆ. ಇನ್ನೊಂದು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು. ಬರಿದಾಗುವ ಬರಿದಾಗದ ನೈಸರ್ಗಿಕ ಸಂಪನ್ಮೂಲದಲ್ಲಿ ಸೌರ ಬೆಳಕು ಮತ್ತು ಗಾಳಿ ಉದಾಹರಣೆಯಾಗಿ ತಗೊತಾರೆ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಮನ್ನು ಉದಾಹರಣೆಯಾಗಿ ತೆಗೆದುಕೊಳ್ತಾರೆ. ಸತ್ತ ಜೀವಿಗಳ ಉಳಿಕೆಗಳಿಂದ ಉಂಟಾಗುವ ಇಂಧನವೇ ಪಳೆಯುಳಿಕೆ ಇಂಧನಗಳು. ಇಂಜಿನ್ಗಳಲ್ಲಿ ಹಬೆಯನ್ನು ಉತ್ಪತ್ತಿ ಮಾಡಿ ಇಂಜಿನ್ ಚಲಾಯಿಸಲು ಬಳಸುವ ಇಂಧನವನ್ನು ಕಲ್ಲಿದ್ದಲು ಅಂತ ಹೇಳ್ತಾರೆ. ಬಳಸುವ ಇಂಧನವೇ ಕಲ್ಲಿದ್ದಲು. ಸತ್ತ ಸಸ್ಯ ವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆಗೊಳ್ಳುವ ಪ್ರಕ್ರಿಯೆಯನ್ನು ಕಾರ್ಬನೀಕರಣ ಅಂತ ಕರೀತಾರೆ. ಇಲ್ಲಿಯವರೆಗೆ ಸುಮಾರು ಐವತ್ತು ಕ್ವಶನ್ಗಳನ್ನು ನಾವು ನೋಡಿದ್ವಿ. ಮುಂದಿನ ವಾರದಲ್ಲಿ ಇನ್ನೂ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವರು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ. Thank you for watching video. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಬಾಯ್.